ಕಲಬುರ್ಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಈರಣ್ಣಗೌಡ ಪಾಟೀಲ್, ಜೀವರ್ಗಿ ಶಾಸಕ ಹಾಗೂ ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಜಯಸಿಂಗ್ ಅವರು ಜೀವರ್ಗಿ ಪಟ್ಟಣದಲ್ಲಿ ಸ್ಲಂ ಬೋರ್ಡಿನ ಅನುದಾನವನ್ನ ದುರುಪಯೋಗ ಪಡಿಸಿಕೊಂಡು ಬಡವರಿಗೆ ಕಟ್ಟಿಸಿಕೊಡಬೇಕಿದ್ದ ಮನೆಗಳನ್ನು ಶ್ರೀಮಂತರಿಗೆ ಕಟ್ಟಿಸಿ ಕೊಡುತ್ತಿದ್ದಾರೆ ಎಂದು ಇದನ್ನ ಖಂಡಿಸಿ ಬರುವ 15ರಂದು ಜೀವರ್ಗಿನಲ್ಲಿ ಹೋರಾಟ ಕೈಗೊಂಡಿದ್ದು, ಈ ಒಂದು ಹೋರಾಟಕ್ಕೆ ಚಲನಚಿತ್ರ ನಟ ಚೇತನ್ ಅವರು ಆಗಮಿಸುತ್ತಿದ್ದಾರೆ ಎಂದು ಮಾಹಿತಿ ನೀಡಿದರು. MB Sangolagi, NKS TV4 news, Kalaburagi.
ಕರೆದೇನದ ನಾವು ಜೇವರ್ಗಿ ಪಟ್ಟಣದಲ್ಲಿ ಸ್ಲಮ್ ಬೋರ್ಡ್ ಕಡೆಯಿಂದ ಏನದ 1150 ಮನೆಗಳು ಏನದ ಮನೆಗಳ ಕಟ್ಟಡದಲ್ಲಿ ಏನದ ದೊಡ್ಡ ಪ್ರಮಾಣದಲ್ಲಿ ಹಗರಣ ಆಗಿದೆ ಮತ್ತು ನಿಜವಾದ ಫಲಾನುಭವಿಗಳಿಗೆ ಮನೆ ಸಿಕ್ಕಿಲ್ಲ ಮತ್ತು ಬರೀ ಕೆಲವೊಂದಿಷ್ಟು ಮನೆ ಕಟ್ಟಡಗಳಾದ್ರೂ ಕೂಡ ಏನದ ಶ್ರೀಮಂತರಿಗೆ ಆಗಿದ್ದಾವೆ ಅಂತೇಳಿ ನಾವು ಆರೋಪ ಮಾಡಿದ್ದೆವು. ಅದರ ಬಗ್ಗೆ ಆ ಒಂದು ಹಗರಣದ ಬಗ್ಗೆ ಏನದ ಸರ್ಕಾರಕ್ಕೆ ಏನದ ತನಿಖೆ ಮಾಡಬೇಕು ಮತ್ತು ಶಾಸಕರು ಏನದ ತಮ್ಮ ಶಾಸಕ ಸ್ಥಾನಕ್ಕೆ ಏನದ ಅಜಯ್ ಸಿಂಗ್ ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ಏನದ ಆಗ್ರಹ ಮಾಡಿದ್ದೆವು. ಆ ಒಂದು ಆಗ್ರಹದ ಒಂದು ಅವಧಿ ಏನದ ಒಂದು ವಾರಗಳ ಕಾಲ ಇತ್ತು. ಆ ಒಂದು ವಾರಗಳ ಕಾಲ ಅವಧಿ ಏನದ ಈಗ ಮುಗ್ದಿದೆ. ಅದಕ್ಕೋಸ್ಕರ ನಾವು ಈಗ ಮೊನ್ನೆ ನಾಳೆ ಬರ್ತಕ್ಕಂಥ 15/11/2024 ಶುಕ್ರವಾರ ಏನದ ಜೇವರ್ಗಿ ಪಟ್ಟಣದಲ್ಲಿ ಏನದ ದೊಡ್ಡ ಪ್ರಮಾಣದಲ್ಲಿ ಏನದ ಒಂದು ಪ್ರತಿಭಟನಾ ರ್ಯಾಲಿ ಮುಖಾಂತರ ಏನದ ಸರ್ಕಾರಕ್ಕೆ ನಾವು ಮತ್ತೆ ಮನವಿ ಪತ್ರ ಕೂಡ ಸಲ್ಲಿಸ್ತಾ ಇದ್ದೀವಿ. ಈ ವಿಶೇಷವಾಗಿ ಏನಪ್ಪಾ ಅಂದ್ರೆ ಈ ಒಂದು ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಏನದ ಚಲನಚಿತ್ರ ನಟರಾದಂಥ ಮತ್ತು ಸಾಮಾಜಿಕ ಹೋರಾಟಗಾರರಾದಂಥ ಚೇತನ ಅಹಿಂಸಾ ಸರ್ ಅವರು ಕೂಡ ಏನದ ಆಗಮಿಸಿ ಏನದ ಬೆಂಬಲ ವ್ಯಕ್ತಪಡಿಸ್ಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಆದ ಕಾರಣ ಜೇವರ್ಗಿ ಮತಕ್ಷೇತ್ರದ ಎಲ್ಲ ನಮ್ಮ ಒಂದು ಪ್ರಗತಿಪರ ಹೋರಾಟಗಾರರು ಮತ್ತು ಕನ್ನಡ ಪರ ಹೋರಾಟಗಾರರು ಮತ್ತು ಬಡವರು, ಕೂಲಿ ಕಾರ್ಮಿಕರು, ಆಟೋ ಡ್ರೈವರ್ಗಳು ಇವರೆಲ್ಲರೂ ಕೂಡ ಏನದ ಆಗಮಿಸಿ ಏನದ ಈ ಒಂದು ಹೋರಾಟಕ್ಕೆ ಏನದ ಬೆಂಬಲಿಸಿ ಏನದ ಯಶಸ್ವಿಗೊಳಿಸ್ಬೇಕಂತೇಳಿ ಮನವಿ ಕೂಡ ಮಾಡ್ಕೋತಾ ಇದ್ದೀನಿ. ಮತ್ತು ಈ ಒಂದು ನಮ್ಮ ಒಂದು ಆರೋಪದ ಪ್ರತ್ಯಾರೋಪವಾಗಿ ಅಂತ ಒಂದು ಯಾವುದೋ ಒಂದು ಟೀಮ್ ಅಲ್ಲಿ ಜೇವರ್ಗಿಲಿಂದ ಬಂದು ಏನದ ಒಂದು ಅಲ್ಲಿ ಏನೋ ಹಗರಣನೇ ಆಗಿಲ್ಲ ಅಂತೇಳಿ ಒಂದು ಏನೋ ಸಮಂಜಸವಾದ ಒಂದು ಉತ್ತರ ಏನೋ ಕೊಟ್ರಂತ. ಅದಕ್ಕೋಸ್ಕರ ನಾವು ಆರೋಪ ಮಾಡಿ ಪ್ರತಿಯೊಂದು ಮತದಾರಿಗೂ ಕೂಡ ಅವಮಾನ ಮಾಡಿದಂತೆ ಆಗುತ್ತದೆ. ಅದಕ್ಕೋಸ್ಕರ ಮಾನ್ಯ ಶಾಸಕರು ಏನದ ಮತದಾರರ ಬಳಿ ಏನದ ಕ್ಷಮೆ ಕೇಳಬೇಕು. ಕೇಳಿ ತಾವು ತಕ್ಷಣನೇ ಯಾವುದೇ ಕಾರಣಕ್ಕೂ ಏನು ಮುಲಾಜಿಲ್ಲದ ಏನದ ತಕ್ಷಣ ರಾಜೀನಾಮೆ ಕೊಡಬೇಕು. ಕೊಟ್ಟೆ ಅಂತ ಈ ಒಂದು ಹಗರಣದ ತನಿಖೆ ನಡೀತದೆ. ಈ ಒಂದು ಹಗರಣಕ್ಕೆ ಅಂತ ಸಹಕರಿಸ್ಬೇಕಂತೇಳಿ ನಾವು ಮಾನ್ಯ ಅಜಯ್ ಸಿಂಗ್ ಅವರಲ್ಲಿ ಏನದ ಆಗ್ರಹ ಮಾಡ್ತಾ ಇದ್ದೀನಿ ಸರ್.
ಅದು 700 ಮನೆಗಳು ಆ್ಯಕ್ಚುಲಿ ಆಗಿದೆ, ಬರೀ 50 ಮನೆಗಳು ಆಗ್ಬೇಕಂತ ಹೇಳಿದ್ದಾರೆ.
ಅದೇ ಹಾಂ ಸರ್, ಹಾಂ ಅದೇ 750 ಮನೆ ಆಗ್ಯಾವ ಅಂತ ಹೇಳ್ತಾರಲ್ರಿ, ಅವೇ ತೋರಿಸ್ರಿ ಅಂತ ಹೇಳತ್ತೀವಿ ನಾವು.
ಸೊ ಅದು ನೀವು ಏನು ಹೇಳ್ತೀರಿ? ಯಾರು ಕೆಲವೊಂದು ಫೋಟೋ ತಂದು ತೋರ್ಸ್ಯಾರ, ಅದ್ರಾಗ ಮನೆಗಳು ಇಲ್ಲ.
ಈಗ ನಂಬಲ್ಲಿ ಅವರು ಕೆಲವೊಂದು ಒಂದೆರಡೇನು ಫೋಟೋ ತಂದು ತೋರಿಸ್ಯಾರ. ಈಗ ನಾನು ಕೂಡ ಏನಂತ ಅಲ್ಲಿ ಒಂದು ಇದು ತೊಗೊಂಡ್ ಬಂದೀನಿ. ಇದು ನೋಡಿ, ಸ್ಲಮ್ ಮನಿ ಅಂತ ಯಾರಂತಾರೆ ಹೇಳ್ರಿ. ಈ ಮನಿಗೆ ಏನೋ SBIದವ್ರೇನೋ 60 ಲಕ್ಷ ರೂಪಾಯಿ ಏನೋ ಲೋನ್ ಸ್ಯಾಂಕ್ಷನ್ ಮಾಡ್ಯದಂತೆ. ಮತ್ತೆ ಇದೇ ಥರ ಮನಿಗಳು ಪ್ರತಿಯೊಂದು ಒಂದು 80% ಈ ಥರ ಮನಿಗಳು ಅವ.
ಅವ್ರು ಬಡವರಿಗೆ ಹೈಫೈ ಮಾಡಿ ಕಟ್ಟಿಸ್ಯಾರ ಅಂತ ಹೇಳ್ತಾರ ಅವರು.
ಇಲ್ಲ ಇಲ್ಲ ಆಯ್ತಾ, ಹಂಗ ಹೆಚ್ಚು ಇಲ್ಲ, ಹೆಚ್ಚುವರಿ ಇರ್ಲಿ ಏನೇ ಇರ್ಲಿ
ಹೆಚ್ಚುವರಿ ಅಮೌಂಟ್ ಕೆಟ್ಟಾರಲ್ಲ ಅವ್ರು ರಾಜೇಶ್ ಸಿಂಗ್ ಅವರು.
ಸರ್ 60
ಆಯ್ತು. ಈಗ MLA ಅಷ್ಟು ಹೆಚ್ಚುವರಿ ಅಮೌಂಟ್ ಕೊಟ್ಟಾರಲ್ಲ, ಇನ್ನೂ ಸಾಕಷ್ಟು ದಿನದಿಂದ ಬಡವರ ಎಲ್ಲರಿಗೂ ಕಟ್ಟಿಸ್ಕೊಡ ಅಂತ ಹೇಳ್ರಿ MLA ಅವರಿಗೆ. ಆಯ್ತು, ಆ MLA ಅಂತ ಏನು ಅಷ್ಟೊಂದು ಹೈಫೈ ಕಟ್ಸಿಕೊಟ್ಟಾರ, ಅಷ್ಟೊಂದು ಮಾಜಿ ಮುಖ್ಯಮಂತ್ರಿ ಮಗ ಇನ್ನು ನಾನು ಅಂತೇಳಿ ಆ ದುಡ್ಡು ಎಲ್ಲಿಂದ ಖರ್ಚು ಮಾಡಿದ್ರು ಅದೆಲ್ಲ ಲೆಕ್ಕ ಕೊಡು ಅಂತ ಹೇಳ್ರಿ, ಅಂದ್ರೆ ಗೊತ್ತಾಗ್ತದೆ.
ಈಗ ನೀವು RTI ಹಾಕಿದ್ದು ಏನು?
ಅದು RTI ಹಾಕಿವಿ, ಇಲ್ಲಿವರೆಗೂ ಯಾವುದೂ ರೆಸ್ಪಾನ್ಸ್ ಇಲ್ರಿ, ಒಂದೇ ಒಂದು ದಾಖಲೆಗಳು ಕೊಟ್ಟಿಲ್ಲ.
ಏನಂತ ಹಾಕಿದ್ರಿ RTI ಏನಂತ ಹಾಕಿದ್ರಿ?
ಅಯ್ಯೋ ಇಲ್ಲ, ದಾಖಲೆಗಳು ಎಲ್ಲ ಮನೆಗಳು ಎಷ್ಟು ಮನೆಗಳು ಸ್ಯಾಂಕ್ಷನ್ ಆಗ್ಯಾವ, ಯಾವ ಮನೆಗಳು ಎಷ್ಟೆಷ್ಟು ಯಾವ ಹಂತದಲ್ಲಿದ್ದಾವೆ, ಇಲ್ಲಿವರೆಗೂ ಎಷ್ಟು ಬಿಲ್ ಪೇ ಮಾಡಿರಿ, ಏನು ಎಲ್ಲ ಡೀಟೇಲ್ಸ್ ಕೊಡ್ರಿ ಅಂತಕ್ಕಂತಂದ್ರೆ ದೀಡ್ ತಿಂಗಳಾಯ್ತು, ಇಲ್ಲಿವರೆಗೂ ಕೂಡ ಅಂತ ಯಾವುದೇ ಒಂದು ದಾಖಲೆಗಳು ಕೊಡ್ಲಕ್ಕೆ ತಯಾರಿಲ್ಲ.
ಈಗ ನೀವೇನು ಪ್ರತಿಭಟನೆ ಮಾಡ್ತಾರ, ಅದ್ರ ಮುಖ್ಯ ಬೇಡಿಕೆ ಏನಿದೆ?
ಮುಖ್ಯ ಬೇಡಿಕೆ ಅಂದ್ರೆ ಏನಂದ್ರೆ ಈ ಒಂದು ಹಗರಣ ಏನಾಗಿದೆ ಇದು ತನಿಖೆ ಆಗ್ಬೇಕು. ಶಾಸಕರಿಂದ ಕೂಡಲೇ ತಾವು ರಾಜೀನಾಮೆ ಕೊಡ್ಬೇಕು. ಯಾಕಂದ್ರೆ ಶಾಸಕ ಸ್ಥಾನದಲ್ಲಿ ಅವ್ರು ಮುಂದುವರೆದ್ರಪ್ಪ ಅಂದ್ರೆ ತನಿಖೆ ಕೂಡ ಅಂತ ದಾರಿ ತಪ್ಪಿಸುವಂತ ಕೆಲಸ ಇರ್ತದ, ನಡೀತದ. ಅದ್ರಗೋಸ್ಕರ ಮೊದಲು ತಾವು ಅವರು ಶಾಸಕರು ರಾಜೀನಾಮೆ ಕೊಡ್ಬೇಕು. ನಂತರ ಏನದ ಒಂದು CBI ಅಥವಾ CID ಕಡೆಯಿಂದ ಏನಂತ ತನಿಖೆ ಮಾಡಿಸ್ಬೇಕು. ತನಿಖೆ ಆದ ನಂತರ ಮುಂದೆ ಏನು ರಿಪೋರ್ಟ್ ಬರ್ತದ ಮುಂದಿನ ಮೇಲೆ ಅಂತ ಕ್ರಮ ಕೈಗೊಳ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್.
ನಿಮ್ಮ ಹೆಸರು?
ಈರಣ್ಣಗೌಡ ಪಾಟೀಲ್.